ಸರ್ ನಮಸ್ಕಾರ, ಜೆ ಸಿ ಬಿ ಫೋಟೋ ಕಳಿಸಿದ್ರಲ್ಲ, ಏನು ವಿಷಯ?
ಜೆ ಸಿ ಪುಟಲ್ ಸರ್, ಅದು ಮಿಕ್ಸರ್ ಮಿಷಿನ್ ಅಂತ ಹೇಳಿ, ಅದು concrete mixer machine.
J C B ಎಲ್ಲ ಇದೆ ಅಲ್ಲಿ?
J C B ಅದೇ ಜೆ ಸಿ ಬಿದು ಫಿಕ್ಸ್ ಮಾಡ್ಕೊಳೋದು ಅದು.
ಹಾಂ ಹಾಂ ಜೆ ಸಿ ಬಿ ಬರುತ್ತದು?
ಹಾ, J C B front bucket ತೆಗ್ದಾಕಿ fit ಮಾಡ್ಕೊಳೋದು ಅದು.
ಹಾಂ ಹಾಂ, ಜೆ ಸಿ ಬಿ ಮಾತ್ರ ಬರುತ್ತೆ, ಬೇರೆ ಯಾವುದಕ್ಕೂ ಯೂಸ್ ಆಗುತ್ತದು?
ಮಾಮೂಲಿ ಮಿಕ್ಸರ್ ಜೆ ಸಿ ಬಿಗೆ ಅಷ್ಟೇ ಯೂಸ್ ಆಗೋದು ಸರ್ ಅದು.
ಸರ್, ಎಷ್ಟು ದಿನ ಆಯ್ತಾ ತೊಗೊಂಡ್ಬಿಟ್ಟು ನೀವು?
ತಗೊಂಡು ಎರಡು ವರ್ಷ ಆಯ್ತು ಸರ್ ನಾವು ಅದನ್ನ. ಈಗ ಅಜಾಕ್ಸ್ ತಗೊಂಡವಲ್ಲ, ಅದಕ್ಕೆ ಸೇಲ್ ಮಾಡ್ತಿರೋದು.
ಸರ್ ಸರ್, ಅದೊಂದು ಕೊಡ್ತಾಯಿದ್ದೀರಾ, ಅದ್ರ ಜೊತೆ ಬೇರೆ ಏನಾದ್ರು ಕೊಡ್ತಾಯಿದ್ದೀರಾ?
ಅದ್ರ ಜೊತೆ ಮಿಷಿನ್ ಫಿಟ್ ಮಾಡಕ್ಕೆ ಎಲ್ಲ ಐಟಮ್ಸ್ ಇದೆ. ಜೆ ಸಿ ಬಿಗೆ ಏನ್ ಬೇಕು ಎಲ್ಲ ಐಟಮ್ ಇದೆ.
ಫಿಟ್ಟಿಂಗ್ ಎಲ್ಲ ಬರುತ್ತಾ ಅದೆಲ್ಲ?
ಹಾ, ಫಿಟ್ಟಿಂಗ್ ಎಲ್ಲ ಅಲ್ಲಿ.
ಐಟಮ್ಸು?
ಹಾ, ಎಲ್ಲ ಬರುತ್ತೆ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇರೋದು?
ಗುಂಡ್ಲುಪೇಟೆ, ಆ, ಚಾಮರಾಜನಗರ ಡಿಸ್ಟಿಕ್.
ಸರ್ ಅದಕ್ಕೆ ಸರ್, ಅದಕ್ಕೇನು ಡಾಕ್ಯುಮೆಂಟ್ಸ್ ಏನಾರು ಇರುತ್ತಾ, ಏನು ಏನಿರಲ್ವಾ?
ಈ ಏನಿರಲ್ಲ ಸರ್ ಅದಕ್ಕೆ.
ಏನು ಹೇಳ್ತೀರಾ ಅದಕ್ಕೆ ರೇಟು?
ಅದು ನಾವು ತಕೊಂಡಾಗ ನಾಲ್ಕೂವರೆ ಲಕ್ಷ ಸರ್, ಒಂದು ನಾ ಮೂರು ಲಕ್ಷಕ್ಕೆ ಹೇಳ್ತೀವಿ ಸರ್ ರೇಟ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅದೇ ಫೈನಲ್ ಸರ್. ಅದು ಶೋರೂಮ್ ಅವ್ರು ಕೇಳಿದ್ರು ಕೊಟ್ಟಿಲ್ಲ ನಾವು, ಬೇರೆ ಇದಕ್ಕೆ ಹೋಗ್ಬೇಕಂತೇಳಿ ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಸೇಲ್ ಮಾಡುವ ಅಂತ ನಮ್ಮ ನಮ್ದೇ ಪ- ಕರ್ನಾಟಕದಲ್ಲಿ ನಾವೇ ಫಸ್ಟ್ ತಗೊಂಡಿದ್ದು ಅದನ್ನ.
ಹ್ಞೂ ಹ್ಞೂ
ಹ್ಮ್ ಬೇರೆ ಯಾರು ತಗೊಂಡಿಲ್ಲ ಅದನ್ನ.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಡು ಬಂದರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾ, ಸರಿ ಸರ್, ಆಯ್ತು sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.